ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಡಿಫ್ರೆಂಟ್ ಟಾಪಿಕ್ಕು, ಒಂದು ನನ್ನ ಸ್ಟೋರಿ ಇದೆ ಆ್ಯಕ್ಚುಲಿ. ನಾನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಆಸೆ ಆಯಿತು. ಆ್ಯಕ್ಚುಲಿ 500 ಸಬ್ಸ್ಕ್ರೈಬರ್ಗೆ ಖುಷಿಯಾಗಿ ಇದನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ನಿಜವಾಗ್ಲೂ thank you so much. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ, ಏನು ಗೊತ್ತಾ, 96% ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದುಡ್ಡಂತೂ ಹತ್ತೋದೇ ಇಲ್ಲ. Please please please, I humble request, full heartly request. ನಿಜ 96% ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಪ್ಲೀಸ್ ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನು ಆನ್ಲೈನು ಎಲ್ಲ ಕೆಲಸ ನಂದು. ಏನಂದರೆ ಗೌರ್ಮೆಂಟ್ ಫೆಸಿಲಿಟೀಸ್ ಯಾವ್ದು ಬಿಡ್ತಾರೆ, ration card, Aadhaar card, PAN card ಯಾವ್ದು ಅಪ್ಡೇಟ್ ಆದ್ರೂ ಫಸ್ಟ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಆಫ್ಲೈನನ್ನು ನಂದು ಅದೇ ಕೆಲಸ, ನಾನು ಅದೇ ಮಾಡೋದು. ನಮ್ಮದು ಒಂದು ಸೇವಾ ಕೇಂದ್ರ, ಅದಕ್ಕೆ ನಾನು ಅದೇ ಕೆಲಸ ಮಾಡ್ತಾಯಿರ್ತೀನಿ. <laughs> ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ನನ್ನ ಸ್ಟೋರಿ. 0 to 500 subscribers ಎಷ್ಟು ಕಷ್ಟ ಇತ್ತು ನನಗೋಸ್ಕರ ಅಂತ. ಅಂದರೆ ಈ ಚಾನಲಲ್ಲಿ ನನಗೇನು ಕಷ್ಟ ಆಗಿಲ್ಲ ಅಷ್ಟೊಂದು, ಅದಾಗದೇ ಅವರವರೇ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಸೊ ನನಗೆ ಇನ್ನೊಂದು ಚಾನಲ್ ಇದೆ ನಂದು. ನಾನು ಹತ್ತತ್ರ 1.5 ವರ್ಷ ಆಯಿತು ನನಗೆ ಅದು ಚಾನಲ್ ಸ್ಟಾರ್ಟ್ ಮಾಡಿ, 1.5 ವರ್ಷ ಆಯಿತು. ಅದರಲ್ಲಿ ಇನ್ನೂ 500 ಸಬ್ಸ್ಕ್ರೈಬರ್ಸೇ ಇದ್ದಾರೆ. ನನಗೇನು ಹೇಳೋಕ್ಕೇನು ಮುಜುಗರ ಅಂತ ಇಲ್ಲ, ಬಟ್ ನನಗೆ ಅದರಲ್ಲಿ ಇನ್ನೂ 500 ಸಬ್ಸ್ಕ್ರೈಬರ್ಸ್ ಮಾತ್ರ ಇದ್ದಾರೆ ನನಗೆ. ಯಾಕಂದರೆ ನನಗೆ ಅದರಲ್ಲಿ ನಾನೇನು ಮಾಡಿದೆ ಗೊತ್ತಾ, ಫಸ್ಟು ನಾನು ಚಾನಲ್ ಸ್ಟಾರ್ಟ್, ಅದೇ ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್. ಆಗ ನನಗೆ ಎಕ್ಸ್ಪೀರಿಯನ್ಸೇ ಇರಲಿಲ್ಲ ಆ್ಯಕ್ಚುಲಿ. ನಾನು ಫಸ್ಟು ಸ್ಟಾರ್ಟ್ ಮಾಡಿದ ತಕ್ಷಣವೇ ಏನು ಮಾಡಿದೆ, ವಾಟ್ಸಪ್ಗೆ ಮತ್ತು ಎಲ್ಲ ಗ್ರೂಪ್ನ ಶೇರ್ ಮಾಡಿಬಿಟ್ಟೆ ನಾನು ಆಲ್ಮೋಸ್ಟ್ ಆಲ್ ಎಲ್ಲನೂ. ನನಗೆ ಏನು ತಲೆಯಲ್ಲಿ ಅಂತಂದರೆ ಫಸ್ಟ್ಗೆ ನನಗೆ ಅದೇನು 1000 ಸಬ್ಸ್ಕ್ರೈಬರ್ಸ್ ಏನು ಒಂದು ಕಷ್ಟ ಕೆಲಸನೇ ಇಲ್ಲ ಅನಿಸ್ಬಿಡ್ತು ನನಗೆ. ಏನು 1000 ಸಬ್ಸ್ಕ್ರೈಬರ್ಸ್ ಆದರೆ ಖಂಡಿತ 4000 ವಾಚ್ ಟೈಮ್ಸು ಆಗೇ ಆಗುತ್ತೆ, ವಾಟ್ಸಪ್ಪಲ್ಲಿ ಶೇರ್ ಮಾಡೋಣ ಅಂತ ಶೇರ್ ಮಾಡಿಬಿಟ್ಟೆ ನಾನು ಆ್ಯಕ್ಚುಲಿ. ಬಟ್ ಅದೇ ನನಗೆ ಮಾಡಿದ ನಾನು ಫಸ್ಟು ತಪ್ಪು ಅಂದರೆ ಅದೇ ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ ನಾನು ಆ ಥರ ಕೆಲಸ. ಯಾಕಂದರೆ ನಮ್ಮೂರು ಎಲ್ಲ ನಮ್ಮವರೇ ಫಸ್ಟು, ಹೊರಗಡೆಯವರು ಫ್ರೆಂಡ್ಸು ಯಾರು ಅವರು ಎನ್ಕರೇಜ್ ಮಾಡ್ತಾರೆ, ಹಾಂ ಮಾಡು, ಚೆನ್ನಾಗಿ ಮಾಡ್ತಾಯಿದ್ದೀಯಾ ನೀನು ಅಂತ ಫ್ರೆಂಡ್ಸೆಲ್ಲ.
ನಮ್ಮೋರೇನು ಇರ್ತಾರೆ ನೋಡಿ, ಯಪ್ಪ ಕೇಳಬೇಡಿ, ಎಷ್ಟೊಂದು ಕಷ್ಟ ಆಗ್ತಾಯಿದೆ ನನಗೆ ಅಂತಾರೆ. ಅದು ನಂದು ಫಸ್ಟ್ ಚಾನಲ್ಲು, ನನಗೆ ಡಿಲೀಟ್ ಮಾಡೋಕ್ಕೂ ಇಷ್ಟ ಇಲ್ಲ ಆ್ಯಕ್ಚುಲಿ, ಓಕೆನಾ? ನಂದದು ಫಸ್ಟ್ ಚಾನಲು, ನಾನು ಅದರಿಂದನೇ ಎಲ್ಲ ಕಲ್ತಿದ್ದು. ನನಗೆ ಅದು ಡಿಲೀಟ್ ಮಾಡಬಾರ್ದು. ಹೋಗಲಿ, ಅದು ನನಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿಲ್ಲ, ನನಗೆ ವಾಚ್ ಟೈಮ್ ಬಂದಿಲ್ಲ ಅಂದ್ರೂ ಓಕೆ, ಆ್ಯಸ್ ಒಂದು ನನಗೆ ಎಂಟರ್ಟೈನ್ಮೆಂಟ್, ನನಗೆ ಬೇರೆಯವ್ರಿಗೆ ನನಗೆ ಎಂಟರ್ಟೈನ್ಮೆಂಟ್ ಆಗಲಿ, ನನ್ನ ಮೈಂಡ್ ಫ್ರೆಶ್ ಆಗುತ್ತೆ. ನಾನು ವೀಡಿಯೋದಲ್ಲಿ ಬ್ಯುಸಿ ಇದ್ದರೆ ನನಗೆ ಏನು ಎಲ್ಲ ನೆನಪುಗಳು ಬರಲ್ಲ, ಟೆನ್ಷನ್ ಆಗಲ್ಲ. ನಾನೊಂದು ಮಿಡಲ್ ಕ್ಲಾಸಿಂದ ಬರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಸಾಯಂಕಾಲ ಬರ್ತೀನಿ. ನನ್ನ ಒಂದು ಪುಟ್ಟ ಫ್ಯಾಮಿಲಿ ಈ ಥರ ಇರುತ್ತೆ. ಸ್ವಲ್ಪ ಏನೋ ಒಂದು ಕಾರಣಾಂತರಗಳಿಂದ ನಾನು ಒಬ್ಬಳೇ ಕೆಲಸ ಮಾಡಬೇಕು. ಸೊ ಹಾಗಾಗಿ ಏನು ಫಸ್ಟಿಂದ ನಾನು ಒಬ್ಬಳೇ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಚೆನ್ನಾಗೇ ಇತ್ತು ನಮ್ಮ ಫ್ಯಾಮ್ಲಿನೂ. ಬಟ್ ಇವಾಗ ಸದ್ಯಕ್ಕೆ ಒಂದು 3 ಇಯರ್ಸಿಂದ ನಾನು ಒಬ್ಬಳೇ ಮಾಡಬೇಕು. ಸೊ ಹಾಗಾಗಿ ನಾನು ಹೇಳೋಕ್ಕೆ ಒಂಥರ ಆಗ್ತಾಯಿದೆ ನನಗೆ. ಆ ಚಾನಲ್ನ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ. ಎಷ್ಟು ಜನ ಎಷ್ಟು ಕಷ್ಟ ಕೊಟ್ಟರು ಅಂದರೆ ಕೇಳಬೇಡಿ, ನನಗೆ ಅಷ್ಟೊಂದು ಕಷ್ಟ ಕೊಟ್ಟರು. ಸ್ಪೆಷಲಿ ನಮ್ಮವ್ರಿಗೆ ಅಂತ ನಾನು ಹೇಳ್ತಾ ಇದ್ದೀನಿ, ಅಷ್ಟೊಂದು ಕಷ್ಟ ಕೊಟ್ಟರು. ಇನ್ನೂ ನನಗೆ 500 ಸಬ್ಸ್ಕ್ರೈಬರ್ಸೇ. ಇವಾಗಲೂ ನಾನು ಪ್ರತಿಯೊಂದು ವೀಡಿಯೋ ಬಿಡ್ತೀನಿ, ಅದರಲ್ಲಿ ಅಷ್ಟೊಂದು ಟಾರ್ಚರ್ ಕೊಡ್ತಾರೆ, ಅಷ್ಟೊಂದು ಇದು ಇರುತ್ತೆ ನನಗೆ. ಕೇಳಬೇಡಿ ನೀವು. ನಾನು ಅವ್ರ ಹೆಸರು ಹೇಳಿ ನಾನು ಅವ್ರಿಗೆ ಜಸ್ಟ್ ಅವ್ರಿಗೆ ಡೈರೆಕ್ಟ್ ಇದು ಮಾಡಬೇಕು ಅಂತ ನಾನು ಅದು ಆಸೆ ಪಡಲ್ಲ. ಬಟ್ ಅಷ್ಟೊಂದು ಇವಾಗಲೂ ಆಗ್ತಾಯಿದೆ ನನಗೆ. ಬಟ್ ನಾನು ಏನೋ ಒಂದು ಮಾಡಬೇಕು, ನಾನು ಹೀಗೆ ನಡೀತಾ ಇದ್ದರೆ ಹೇಗೆ ನಡೆಯುತ್ತೆ, 10,000ದಲ್ಲಿ ಜೀವನ ಹೇಗೆ ನಡೆಯುತ್ತೆ ಅಂತ ನಾನೇನೋ ಒಂದು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಲೂ ಅದೇ ಹೋಪ್ ಇಟ್ಟಿದ್ದೀನಿ, ನಾನು ಹೋಪ್ ಅಂತೂ ಬಿಟ್ಟೇ ಇಲ್ಲ. ನಾನೇನು ಮಾಡಿದೆ, ಮತ್ತೆ 1.5 ವರ್ಷ, ಹತ್ತತ್ರ 1 ವರ್ಷ ಆಯಿತು. ನಾನೇನು ಮಾಡಿದೆ, ಇದು ಯಾಕೋ ಇದು ನಡೆಯಂಗಂತೂ ಕಾಣೆ. ಬಟ್ ನಾನೇನು ಮಾಡಿದೆ, ಟೆಕ್ ಚಾನಲ್ ಸ್ಟಾರ್ಟ್ ಮಾಡಿದೆ, ಓಕೆನಾ? ಆಮೇಲೆ ಟೆಕ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಅದು ವಿದಿನ್ 4 ಮಂತ್ಸಲ್ಲಿ ನಾನು ಯಾರಿಗೂ ಶೇರ್ ಮಾಡಿಲ್ಲ ಅದನ್ನು, ಯಾರಿಗಂದರೆ ಯಾರಿಗೂ ಶೇರೇ ಮಾಡಿಲ್ಲ. 10 ದಿವಸ ವೀಡಿಯೋ ಬಿಟ್ಟಿದ್ದೀನಿ, 1 ಸಬ್ಸ್ಕ್ರೈಬರ್ಸ್ ಇದ್ದರು ಬರೀ 10 ದಿವಸ. ಆಮೇಲೆ ಗೇನ್ ಆಗ್ತಾ ಆಗ್ತಾ 4 ಮಂತ್ಸ್ ಆಯಿತು. 4 ಮಂತ್ಸಲ್ಲಿ ಇವಾಗ ನಾನು 500 ಕಂಪ್ಲೀಟ್ ಮಾಡಿದ್ದೇನೆ. 4 ಮಂತ್ಸಲ್ಲಿ ಖುಷಿ ಆಗ್ತಾಯಿದೆ. 1.5 ವರ್ಷಕ್ಕೆ 500, ಇಲ್ಲಿ 4 ಮಂತ್ಸ್ಗೆ 500. ಸೊ ಹಾಗಾಗಿ ನನ್ನ ಚಾನಲ್ ಹೆಸರು, ಆ ಚಾನಲ್ ಹೆಸರು ಬಂದುಬಿಟ್ಟು Asha Panchal vlogs Kannada ಅಂತ ಇದೆ. Asha Panchal vlogs Kannada ಅಂತ ನೋಡಿ. ಅಷ್ಟೊಂದೇನು ನಾನು ಕೆಲ್ಸಕ್ಕೆ ಹೋಗ್ತೀನಿ ಬರ್ತೀನಿ ಅಷ್ಟೇ ಇರುತ್ತೆ, ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡಿರಲ್ಲ ಆ್ಯಕ್ಚುಲಿ. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು, ದುಡ್ಡಿರಲ್ಲ. ಸೊ ಹಾಗಾಗಿ ಮನೆದು ಆಫೀಸು ವರ್ಕು, ಮನೆ ವರ್ಕು, ಮನೇಲಿ ಏನೇನು ಮಾಡ್ತೀನಿ ಅದೆಲ್ಲ ಇರುತ್ತೆ. ಸೊ 500 ಸಬ್ಸ್ಕ್ರೈಬರ್ಸ್ಗೆ ಖುಷಿಯಾಗಿ ನಾನು 0 to 500 subscribers ಹೇಗೆ ಗೇನ್ ಮಾಡಿದೆ ಅಂದರೆ, ನಾನು ಹೇಗೆ ಗೇನ್ ಮಾಡಿದೆ ಅನ್ನೋಗಿನ್ನ ನಾನು ಯಾರಿಗೂ ಶೇರ್ ಮಾಡಿಲ್ಲ ಈ ಚಾನಲ್ದು. ಫಸ್ಟ್ ಆಫ್ ಆಲು ಏನಂದರೆ, ಶೇರ್ ಅಂತೂ ಮಾಡೇ ಇಲ್ಲ. ಬಟ್ ಆ್ಯಕ್ಚುಲಿ ನಂದು one month, 1.5 ಮಂತ್ವರೆಗೂ ನನಗೆ ಎಷ್ಟು ಅಂದರೆ ಒಂದು 20 ಏನೋ 25 ಸಬ್ಸ್ಕ್ರೈಬರ್ಸ್ ಇದ್ದರು ಅಷ್ಟೇ. <laughs> ನಾನು ಅಂದರೂ ಬಿಟ್ಟಿಲ್ಲ ನನ್ನ ಹೋಪು. ನಾನು ಮಾಡ್ತಾನೆ ಇದ್ದೆ. ಡೈಲಿ ಒಂದು ವೀಡಿಯೋ, ಡೈಲಿ ಒಂದು ವೀಡಿಯೋ ಮಾಡಲೇಬೇಕು, ಹಾಕಲೇಬೇಕು ವೀಡಿಯೋಸು ಅಂತ ನನಗೆ ಒಂದು ಏನೋ ಒಂದು ಹುಚ್ಚು ಮೈಂಡಲ್ಲಿ. ನಾನು ಇದರಲ್ಲಾದರೂ ಏನಾದರೂ ಒಂದು, ಇವಾಗಲೂ ನನಗೆ ಇದು ಕಮ್ಮಿನೇ, ಯಾಕಂದರೆ ತುಂಬ ಜನ 3-4 ಮಂತ್ಸಲ್ಲೆಲ್ಲ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮ್ಗೆಲ್ಲ ಗೇನ್ ಮಾಡಿ ತುಂಬ ಮಾಡ್ತಾಯಿದ್ದಾರೆ. ಬಟ್ ನನಗೆ ಯಾಕೆ ನನ್ನ ಮಾತು ಯಾಕೆ ನನ್ನ ವಾಯ್ಸ್ ಬರಲ್ಲ ಆ್ಯಕ್ಚುಲಿ. ನನ್ನ ಚಿಕ್ಕ ವಾಯ್ಸು, ದೇವ್ರು ಕೊಟ್ಟಿರೋದೇ ಇಷ್ಟು. ಸೊ ಹಾಗಾಗಿ ಇನ್ನೂ ನಾನು ಮಾಡ್ತೀನಿ. ನಾನು ಕಷ್ಟ, ನಾನು ಶ್ರಮ ಪಟ್ಟರೆ ದೇವರು ಒಂದು ದಿವಸ ಇದು ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆಯಿಂದ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿ ಮಾಡ್ತಾಯಿದ್ದೀನಿ. ಅದು ವ್ಯೂಸ್ ಬರಲಿ, ಸಬ್ಸ್ಕ್ರೈಬರ್ಸು, ನಾನೇನು ನೋಡ್ತಾಯಿಲ್ಲ. ಜಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋದೊಂದೇ ನನ್ನ ಕೆಲಸ. ವೀಡಿಯೋ ಅಪ್ಲೋಡ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂದರೆ ನಿಜ. ಹೇಗೆ ಅಂದರೆ, ನಾನು ಬೆಳಗ್ಗೆ 9 ಗಂಟೆಗೆ ಕೆಲ್ಸಕ್ಕೆ ಹೋಗ್ತೀನಿ. ನಾನು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಮತ್ತೆ ನನ್ನ ಮಗಳನ್ನ ಸ್ಕೂಲ್ಗೆ ರೆಡಿ ಮಾಡಿ, ಅವಳು ಕಳಿಸಿ, ಸ್ಕೂಲ್ಗೆ ಅವಳು ಕಳಿಸಿ, ಮತ್ತೆ ಬಂದು ಮತ್ತೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಮತ್ತು ಇನ್ನೊಂದು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ನನಗೆ ಡೈಲಿ 11 ಟು 11:30 ಆಗುತ್ತೆ. ಅಷ್ಟೊಂದು ಕಷ್ಟ ಇರುತ್ತೆ. ಸೊ ಈ ವಿಡಿಯೋ ಚೆನ್ನಾಗಿಸ್ತಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.